ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ. ನಮ್ಮ ಸರ್ ಅರವಿಂದ್ ಸರ್ ತುಂಬ ಚೆನ್ನಾಗಿ ಕುತ್ಕೊಳ್ಳೋಕ್ಕೆ ಸೋಫಾ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಕಂಫರ್ಟಬಲಾಗಿ ಕುತ್ಕೊಂಡು ಮಾತಾಡೋಕ್ಕೆ ತುಂಬ ಖುಷಿ ಆಗುತ್ತೆ.
ಸೊ ರಮೇಶ್ ಅವ್ರ ಕಡೆಯಿಂದ ಒಂದು ಸಣ್ಣ ಸಜೆಷನ್ನು, ಯಾಕಂದರೆ ಅವ್ರೀಗ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಪರಿಹಾರ ಯಾರು ಪಡ್ಕೋತಾರೆ ಅವ್ರಿಗೆ ಒಂದಷ್ಟು ಅವ್ರ ಕಡೆಯಿಂದ ಏನೋ ಒಂದು ಕೊಡ್ತಾ ಇದ್ದಾರೆ. ಸೊ ಅದು ಅವರನ್ನು ಬೆಳಿಬೇಕು ಮತ್ತು ಅವರು ಪರಿಹಾರ ಪಕ್ಕ ಸಕ್ಸಸ್ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ. ಮೊದಲು ಇರಲಿಲ್ಲ, ಈಗ ಅವರು ಶುರು ಮಾಡಿದ್ದಾರೆ. ಆ ವಿಚಾರನ ನಿಮ್ಮ ಗಮನಕ್ಕೆ ತೊಗೊಂಬರೋಣ ಅಂತ. ಸೊ ರಮೇಶ್ ಅವರೇ, ನೀವು ತಿಳಿಸ್ತೀರಿ ನನಗೆ, ಹಾಗಾಗಿ ನಮ್ಮ ವೀಕ್ಷಕರ ಮುಂದೆ ಮಾತಾಡ್ಸೋಣ ಅಂತ ಕೂರಿಸ್ಕೊಂಡೆ.
ಸರ್. ಹಾಂ ಸರ್.
ಸೊ ನೀವು ಅಕ್ಷತೆ ಕಾಳನ್ನ ಮೊದಲು ಕೊಡ್ತಾ ಇರಲಿಲ್ಲ ಯಾರಿಗೂ ಕೂಡ, ಪರಿಹಾರ ಮಾತ್ರ ಹೇಳಿ ಕ್ಲೋಸ್ ಮಾಡ್ಯಾರೆ.
ಹೌದು ಸರ್, ಹೌದು
ಸೊ ಈಗ ಅದನ್ನು ಶುರು ಮಾಡ್ಕೊಂಡಿದ್ದೀರ. ಏನಕ್ಕೆ ಶುರು ಮಾಡ್ಕೊಂಡ್ರಿ ಮತ್ತು ಅದರದ್ದು ಫಲ ಏನು ಸಿಗುತ್ತೆ ನಮ್ಮ ವೀಕ್ಷಕರಿಗಾಗ್ಬೋದು, ನಿಮ್ಮ ಹತ್ರ ಪರಿಹಾರ ಪಡೆದವ್ರಿಗೆ?
ಹೌದು ಸರ್. ನೋಡಿ, ನಾನು ಇಷ್ಟು ದಿವಸ ನಮ್ಮ ವೀಕ್ಷಕರಿಗೆ ನಾನು ಇವತ್ತರೆಗೂ ಯಾರಿಗೂ ಒಂದು ಅಕ್ಷತೆ ಕಾಳು ಕೊಡ್ದಿರಾನೇ ಪರಿಹಾರ ಕೊಟ್ಟಿದ್ದೀನಿ. ಅದು ನಮ್ಮ ವಿಡಿಯೋಗಳೆಲ್ಲ ನೋಡಿದ್ರೆ ನಮ್ಮ ವೀಕ್ಷಕರಿಗೆ ಅರ್ಥ ಆಗುತ್ತೆ.
ಹೌದು.
ಇವತ್ತವರೆಗೂ ನಾನು ಯಾರಿಗೂ ಒಂದು ಅಕ್ಷತೆ ಕಾಳು ಕೂಡ ಕೊಟ್ಟಿಲ್ಲ ಸರ್ ಪರಿಹಾರಕ್ಕೆ. ನಾನು ಬರೀ ನನ್ನ ಜ್ಞಾನದಲ್ಲೇ ನಾನು ಹೇಳಿ ಎಲ್ಲರಿಗೂ ಒಳ್ಳೇದಾಗಿದೆ. ಅವ್ರಿಗೆ ಏನೇ ಒಳ್ಳೇದಾಗಿದ್ರು ನಾನು ಇವತ್ತವರೆಗೂ ಯಾರಿಗೂ ಒಂದು ಅಕ್ಷತೆ ಕಾಳು ಕೂಡ ಕೊಡ್ದಿರಾನೇ ನಾನು ಆಗ ಪರಿಹಾರ ಕೊಡ್ತೀನಿ, ಇನ್ನು ಮುಂದೆನೂ ಕೊಡ್ತೀನಿ. ಅದ್ರ ಜೊತೆಗೆ ನಾವು ಇವಾಗ ಏನಂದರೆ ಹೊಸ್ದಾಗಿ ಯಾವುದೇ ಪ್ರಾಬ್ಲಮ್ ಇರಲಿ, ಏನೇ ತೊಂದರೆ ಇರಲಿ, ನಮ್ಮ ಕೈಯಲ್ಲಿ ಯಾವುದಾಗುತ್ತೋ ಅದಕ್ಕೆ ಇನ್ನು ಮುಂದೆ ನಾವು ಕೆಲವೊಂದು ಪರಿಹಾರಗಳನ್ನ ನಮ್ಮ ಸ್ವಂತ ನಾವು ಮಾಡಿ ಕಳಿಸ್ಕೊಡ್ತೀವಿ.
ಓಕೆ.
ಅದರಿಂದ ತುಂಬ ರಿಸಲ್ಟ್ ಸಿಕ್ಕಿದ್ದಾವೆ. ಅದರಿಂದನೇ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತಾ ಇದ್ದೀವಿ. ಎನಿ ಪ್ರಾಬ್ಲಮ್ಮು, ಒಂದು ಬಿಸ್ನೆಸ್ಸು, ಆ business ಆಗಲಿ, ಮನೇಲಿ ಫ್ಯಾಮಿಲಿ ಮ್ಯಾಟ್ರ್ ಆಗಲಿ, ಯಾವುದೇ ವಿಚಾರ ಇರಲಿ ಸರ್, ಎಲ್ಲದಕ್ಕೂ ಇನ್ನು ಮುಂದೆ ನಾವು ನಮ್ಮ ಕೈಯಿಂದ ಕೆಲವೊಂದು ಐಟಮ್ನ ಮಾಡಿ ಕಳಿಸ್ಕೊಡ್ತೀವಿ. ಅದರಿಂದ ಅವ್ರಿಗೆ ಪಕ್ಕ 100ಕ್ಕೆ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಸರ್. ಸಿಗಲಿಲ್ಲ ಅಂದರೆ ಅವ್ರು ನಮಗೆ ವಾಪಸ್ ಮಾಡಿ ಕೇಳ್ಬೋದು ನಮ್ಮ ವೀಕ್ಷಕರು. ನಾವು ಇಷ್ಟು ದಿನ ಇಷ್ಟು ಟೈಮ್ ಅಂತ ಹೇಳಿರ್ತೀವಿ, ಮತ್ತು ಅದಕ್ಕೆ ತುಂಬ ನಾವು ಹೇಳೋ ರೀತಿಯೇ ಫಾಲೋ ಮಾಡಬೇಕು.
ಸೊ ಹಾಂ
ತುಂಬ ಪದ್ಧತಿ ಇದೆ. ನೀವು ಯಾವುದೇ ಒಂದು ವಿಚಾರ ತೊಗೊಬನ್ನಿ ನಮ್ಮ ಹತ್ರ, ಅದಕ್ಕೆ ನಾವು ರೆಡಿ ಮಾಡಿ ನಾವು ನಿಮಗೆ ಕಳಿಸ್ಕೊಡ್ತೀವಿ ಕೊರಿಯರಲ್ಲಿ. ಅದನ್ನು ಪೂಜೆ ವಿಧಾನಗಳನ್ನ ನಾವು ತಿಳಿಸ್ಕೊಡ್ತೀವಿ, ಚಾಚು ತಪ್ಪದೇ ಮಾಡಬೇಕು. ಮತ್ತು ಇನ್ನೂ ಒಂದು ನಾನು ಎಲ್ಲ ವೀಕ್ಷಕರಿಗೆ ಏನು ಹೇಳ್ತೀನಿ ಅಂದರೆ, ಏನೇ ನಾವು ಪರಿಹಾರ ಕೊಟ್ಟರು, ಏನೇ ನಾವು ಪದ್ಧತಿಗಳು, ವಿಧಾನ, ಪೂಜಾ ವಿಧಾನಗಳು ಹೇಳಿದ್ರೆ, ದಯವಿಟ್ಟು ಈ ಹೆಣ್ಮಕ್ಳಿಗೋಸ್ಕರ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳು ಯಾರೇ ಆಗಿರಲಿ ಮಂತ್ಲಿ ಟೈಮಲ್ಲಿ ಮಿನಿಮಮ್ 6 to 8 days ನಾವು ಕೊಡೋ ಪರಿಹಾರಗಳನ್ನ ಆ ಮಂತ್ಲಿ ರಜೆ ಇರೋ ಟೈಮಲ್ಲಿ ಯಾರೂ ಮಾಡಬೇಡಿ. ನೀವು ಯಾವ ಟೈಮಲ್ಲಿ ನೀವು ಎಂಥ 1 ಕೋಟಿ ರೂಪಾಯಿ ಖರ್ಚು ಮಾಡಿ ಪೂಜೆ ಮಾಡಿದ್ರು ನಿಮ್ಗೆ ಫಲಿಸೋದಿಲ್ಲ. ಆವಾಗ ನೀವೇನು ಮಾಡ್ತೀರಾ, ನಮ್ಮಂಥವ್ರನ್ನ ಬೈಕೊಳ್ತೀರಾ, ಯಾಕೆ ಇವರು ಪರಿಹಾರ ಕೊಟ್ಟರು, ದುಡ್ಡು ಇಸ್ಕೊಂಡ್ರು, ಏನೂ ಮಾಡಲಿಲ್ಲ, ನಮಗೇನು ಒಳ್ಳೇದಾಗಲಿಲ್ಲ ಅಂತ. ನೀವು ರಜೆ ಟೈಮಲ್ಲಿ ಆ ಕೆಲಸಗಳನ್ನ ಯಾರನ್ನೂ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ನಮ್ಮ ಅಕ್ಕ ತಂಗಿಯರಿಗೆ ನಾನು ಹೇಳೋದು ಇದೊಂದು ಮಾತು, ಕಿವಿ ಮಾತು. ಯಾಕಂದರೆ ಇಲ್ಲಿ ನಮ್ಮ ಹತ್ರನೇ ಅಂತಲ್ಲ, ನೀವು ಎಲ್ಲೇ ಪರಿಹಾರ ತೊಗೊಂಡ್ರು ನಿಮಗೆ ರಜೆ ಟೈಮಲ್ಲಿ ಯಾವುದೇ ಒಳ್ಳೆ ಕೆಲಸಕ್ಕೆ ಕೈ ಹಾಕಬೇಡಿ, ಅದು ಆಗೋದಿಲ್ಲ. ಮತ್ತು ಪರಿಹಾರಗಳು ಮಾಡೋಕ್ಕೆ ಹೋಗಬೇಡಿ. ಅದು ನೀವು ತುಂಬ ಶುದ್ಧವಾಗಿದ್ದಾಗ ನಿಷ್ಠೆಯಿಂದ ಮಾಡಿ, ಅದು ಎಲ್ಲದಕ್ಕೂ ಒಳ್ಳೆಯದಾಗುತ್ತೆ. ಈಗ ಒಂದೊಂದು ಪ್ರಾಬ್ಲಮ್ಗೆ ಒಂದೊಂದು ಸೊಲ್ಯೂಷನ್ ಇದೆ ನಮ್ಮ ಹತ್ರ. ಈಗ business ಗ್ರೋತ್ ಆಗಬೇಕಾ? ಇವಾಗ ನಾನು ಒಂದು ಹಂತಕ್ಕೆ ಬೆಳೆಸಿರ್ತೀನಿ ಒಬ್ಬರಿಗೆ, ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಬೇಕು. ನಾವು ತುಂಬ ಜನಕ್ಕೆ ಪರಿಹಾರ ಕೊಟ್ಟಿದ್ವಿ. ಮೊದಲಿಗೆ ಅವ್ರದ್ದೆಲ್ಲ ಹೆಂಗಿತ್ತು ಅಂದರೆ ಒಂದು ವರ್ಷಕ್ಕೆ 1 ಕೋಟಿ ಟರ್ನ್ ಓವರ್ ಇರ್ತಾ ಇತ್ತು ಒಂದು ವರ್ಷಕ್ಕೆ business. ಈಗ ನಾವು ಕೆಲವೊಂದು ಐಟಮ್ನ ಮಾಡಿಕೊಟ್ಟು ಕಳಿಸ್ಕೊಡ್ತೀವಿ, ಅದು ಅಕ್ಷತೆ ಕಾಳಲ್ಲ, ಬೇರೆ ಐಟಮ್ ಮಾಡಿಕೊಡ್ತೀವಿ. ಅದು ಮಿನಿಮಮ್ ಈಗ 1 ಕೋಟಿ ಟರ್ನ್ ಓವರ್ ಇರೋದು 10 ಕೋಟಿಗೆ ಜಂಪ್ ಆಗುತ್ತೆ ಒಂದೇ ವರ್ಷಕ್ಕೆ. ಕಣ್ಮುಂದೆ ರಿಸಲ್ಟ್ ಕೊಡ್ತೀವಿ ಸರ್, 100% ರಿಸಲ್ಟ್ ಕೊಡ್ತೀವಿ. ಅವ್ರು ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಅವ್ರು ನಮಗೆ ಕಾಲ್ ಬ್ಯಾಕ್ ಮಾಡಿ ಕೇಳ್ಬೋದು. 100% ರಿಸಲ್ಟ್ ಕೊಡ್ತೀವಿ. ಕಾಲ್ ಬ್ಯಾಕ್ ಮಾಡಿ ಕೇಳಿ, ಯಾರಿಗಾದ್ರೂ ಅದು ಪರಿಹಾರ ಸಿಕ್ಕಿಲ್ಲ ಅಂತಂದರೆ ನಾವು ಮಾಡಿ ಕೊಟ್ಟು ನೀವು ನಿಮಗೆ ಒಳ್ಳೇದಾಗಲಿಲ್ಲ ಅಂದರೆ ನೀವು ನಮ್ಮನ್ನು ಕೇಳ್ಬೋದು, ಫೋನ್ ಮಾಡಿ ಕೇಳಿ ಯಾಕಾಗಲಿಲ್ಲ ಅಂತ ಕೇಳಿ, ಅದಕ್ಕೆ ನಾವು ಆನ್ಸರ್ ಮಾಡ್ತೀವಿ.
ಓಕೆ,
ಇನ್ನು ಮುಂದೆ ನಾವು ಎಲ್ಲ ಥರ ಪ್ರಾಬ್ಲಮ್ಗೂ ಕೆಲವೊಂದು ಐಟಮ್ಗಳನ್ನ ನಾವೇ ರೆಡಿ ಮಾಡಿ ಆಯಾ ಪ್ರಾಬ್ಲಮ್ಗಳಿಗೆ ಏನು ಪರಿಹಾರ ಕೊಡಬೇಕು, ಯಾವ ಥರ ಐಟಮ್ ಕಳಿಸ್ಕೊಡ್ಬೇಕು ಅಂತ ನಾವು ರೆಡಿ ಮಾಡಿ ಕಳಿಸ್ಕೊಡ್ತೀವಿ. ಅದರಿಂದ ನೀವು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ರೀತಿ ಪ್ರಾಬ್ಲಮ್ಗಳಿಗೂ ಒಳ್ಳೆಯದಾಗುತ್ತೆ. ಈಗ ನಮ್ಮ ಹತ್ರ ಯಾರೇ ವೀಕ್ಷಕರು business ಬಗ್ಗೆ ತುಂಬ ಚೆನ್ನಾಗಿ ಮಾಡ್ಕೊಡ್ತೀವಿ ಸರ್. ಬಿಸ್ನೆಸ್ಸೇ ಅಂತಲ್ಲ, ಯಾವುದೇ ಇರಲಿ, ಏನೇ ಪ್ರಾಬ್ಲಮ್ ಇದ್ದರೂ ನಮ್ಮ ಹತ್ರ ಬಂದಾಗ ಇಷ್ಟು ದಿವಸ ನಾವು ನಮ್ಮ ಹತ್ರ ಇರೋ ಐಟಮ್ಗಳನ್ನ ಕೆಲವೊಂದು ರೆಡಿ ಮಾಡಿ ನಾವು ಅದನ್ನು ಅವ್ರಿಗೆ ಕೊರಿಯರ್ ಕಳಿಸ್ಕೊಡ್ತೀವಿ. ಅದರಿಂದ ಅವ್ರಿಗೆ 100ಕ್ಕೆ 100% ರಿಸಲ್ಟ್ ಅಂತೂ ಪಕ್ಕ ಸಿಕ್ಕೇ ಸಿಗುತ್ತೆ ಸರ್.
ಎಷ್ಟು ದಿನಗಳಲ್ಲಿ ರಿಸಲ್ಟ್ ಕಾಣಿಸ್ಬೋದು?
ಅದು ಅವ್ರವ್ರ ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಕೆಲವೊಂದು ನಮ್ಮ ಹತ್ರ ಏನೇ ಮಾಡಿಸ್ಕೊಂಡ್ರು ಮಿನಿಮಮ್ 8 ಡೇಸಿಂದ ಸ್ಟಾರ್ಟ್ ಆಗುತ್ತೆ. 8 to 11 ಡೇಸಿಂದ ಅವ್ರಿಗೆ ಪ್ರೋಸೆಸ್ ಅಂದರೆ ಅವ್ರಿಗೆ ಒಳ್ಳೇದಾಗೋ ರೀತಿ ಮಾಡಿಕೊಟ್ಟಿರ್ತೀವಿ, ಅದು work ಆಗ್ತಾ ಇರುತ್ತೆ. ಮಿನಿಮಮ್ 1 month, 2 months, 3 months ಒಳಗಡೆ ಅವ್ರಿಗೆ ರಿಸಲ್ಟ್ ಕಣ್ಮುಂದೆ ಸಿಕ್ಕೇ ಸಿಗುತ್ತೆ. ಯಾರಿಗೆ ರಿಸಲ್ಟ್ ಸಿಗಲ್ವೋ ಅವ್ರು ನಮ್ಮನ್ನು ಡೈರೆಕ್ಟಾಗಿ ಕಾಲ್ ಮಾಡ್ಬೋದು. ಎಲ್ಲ ರೀತಿ ಸಮಸ್ಯೆಗಳಿಗೂ ನಾವು ಇನ್ನು ಮುಂದೆ ಕೆಲವೊಂದು ಐಟಮ್ಗಳನ್ನ ರೆಡಿ ಮಾಡಿ ಕಳಿಸ್ಕೊಡ್ತೀವಿ. ಆಮೇಲೆ ನನ್ನ ಜ್ಞಾನದಲ್ಲೂ ನಾನು ಇಷ್ಟೋ ದಿವಸ ಯಾವ ಥರ ಪರಿಹಾರ ಕೊಡ್ತಾ ಇದ್ನೋ ಆ ಥರನೂ ಪರಿಹಾರನೂ ಕೊಡ್ತೀನಿ, ಜೊತೆಗೆ ಇದನ್ನು ಸೇರಿಸ್ಕೊಡ್ತೀನಿ. ಅಂದರೆ ಡಬಲ್ ಪ್ರೊಟೆಕ್ಷನ್ ಇದು. ಅದರಿಂದ ಏನಾಗುತ್ತೆ ಅಂದರೆ 2 in 1. ಈಗ ಎರಡು ಕೈ ಸೇರಿದ್ರೆ ಹೆಂಗೆ ಚಪ್ಪಾಳೆ ಆಗುತ್ತೆ ಅಂತ, ಎರಡು ನಾವು ಕೊಡೋ ಪರಿಹಾರಗಳು ಎರಡು ಥರ ಪರಿಹಾರನ ಅವರು ನಮ್ಮ ವೀಕ್ಷಕರು ಇದನ್ನು ಸದುಪಯೋಗ ಪಡಿಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಲ್ಲ ಸರ್. ಅವ್ರ ಕೆಲಸ ಪಕ್ಕ ಒಳ್ಳೇದಾಗುತ್ತೆ.
ಸೂಪರ್.
ಅಂಥವ್ರನ್ನ ನಾವು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಇಂಥ ನಮ್ಮ ವೀಕ್ಷಕರಲ್ಲಿ ನಮ್ಮ ವೀಕ್ಷಕರಿಗೆ ತೋರಿಸೋಣ, ಯಾರ್ಯಾರಿಗೆ ನಾವು ಏನು ಮಾಡಿಕೊಟ್ಟಿದ್ದೀವಿ, ಅದರಿಂದ ಏನು ಒಳ್ಳೇದಾಗಿದೆ ಅಂತ ನಮ್ಮ ಕಣ್ಮುಂದೆನೇ ಅವರು ಮಾತಾಡ್ತಾರೆ, ತೋರಿಸೋಣ ಸರ್ ಇದನ್ನು.
ಖಂಡಿತ. ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ವಿಚಾರ ಹೊಸದಾಗಿ ramesh sharma ಅವ್ರ ಕಡೆಯಿಂದ ತಿಳಿಸ್ತಾ ಇದ್ದೀವಿ.
ಹೌದು ಸರ್.
ಅಂದರೆ ಇದು ಎಲ್ಲ ಕೆಲ ಕೇಸುಗಳಿಗೂ ಅದಕ್ಕೆ ಆದಂಥ ಕೆಲವೊಂದಷ್ಟು ಬೇರೆ ಬೇರೆ ಮಾರ್ಗಗಳು, ಒಂದಷ್ಟು ಪರಿಹಾರಗಳು ಒಂದಷ್ಟು ನಮ್ಮ ಕಡೆಯಿಂದನೂ ಅವ್ರಿಗೆ ತಲುಪುತ್ತೆ. ಅದನ್ನು ಅವರು ನಾವು ಹೇಳ್ದಂಗೆ ಪೂಜೆ ಮಾಡ್ತಾ ಹೋದರೆ ಆ ಒಂದು ಸಮಸ್ಯೆಯಿಂದ ಅವ್ರು ಹೊರಗಡೆ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ವಿಚಾರ ನಿಮ್ಮ ಗಮನಕ್ಕೆ ನಾವು ತೊಗೊಂಬಂದಿದ್ದೀವಿ. ಇದನ್ನು ಯಾರಿಗೆಲ್ಲ ಒಂದು ಅವಶ್ಯಕತೆ ಇದೆ ಅವರು ಇದನ್ನು ಬಳಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ನೆಕ್ಸ್ಟ್ ಇದೇ ಥರ ಮತ್ತಷ್ಟು ಬೇರೆ ವಿಚಾರಗಳು ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.